ಒಟ್ಟು ಈ ಕೃಷಿ ಕ್ಷೇತ್ರನ ದುರ್ಬಲಗೊಳಿಸ್ಬೇಕು ಅಂತ ಪಾಶ್ಚಿಮಾತ್ಯರಿಗಿತ್ತು. ಭಾರತದ ಕೃಷಿ ಸಂಸ್ಕೃತಿನ ದುರ್ಬಲಗೊಳಿಸ್ ಕಬ್ಬುಣ್ಣೆ ಯಾವಾಗ ಭಾರತಕ್ಕೆ ಬಂತು ಅಲ್ಲಿಂದ ಅವನತಿ ಸ್ಟಾರ್ಟ್ ಆಗ್ತಾ ಹೋಯ್ತು. ಅವ್ರಿಗೆ ಗೊತ್ತಿತ್ತು ಕೃಷಿನ ಸಾವಯವದಲ್ಲಿ ಬೆಳಿತೀವಿ, ಮೂವತ್ತರಿಂದ ನಲವತ್ತು ಪೋಷಕಾಂಶಗಳನ್ನು ಮಾತ್ರ ಸಾವಯವದಲ್ಲಿ ಕೊಡೋಕ್ಕೋ ಅಥವಾ ಸಹಜ ಕೃಷಿಗೋ ಅಥವಾ ನೈಸರ್ಗಿಕಕ್ಕೋ ನಾನು ಬರಬೇಕು ಅಂತಂದರೆ ಮಣ್ಣಿನ ಮೇಜರಾಗಿ ಮಣ್ಣನ್ನು ಮುಚ್ಚಿಗೆ natural farming ಒಂದೇ ರೆಮಿಡಿ.
ಸಾವಯವ ಸಾಧ್ಯತೆ ಇದೆ. ಅದಕ್ಕೆ ಮಾಡಬೇಕು.
ಸುಭಾಷ್ ಪಾಳೇಕರ್ ಹೇಳಿರೋದು ಮತ್ತು ಪುಕೋಕೋ ಹೇಳಿದಾರಲ್ಲ ಆ ಮೆಥಡ್. ಒಂದು ಸಸ್ಯರಾಶಿಗೂ ಮತ್ತು ಜೀವರಾಶಿಗೂ ಸಮಾನವಾದಂಥ ಪೋಷಕಾಂಶ ಬೇಕು. ಯಾಕೆಂದರೆ ಸಸ್ಯರಾಶಿಗಳಿಗೂ ನೂರ ಎಂಟು ಅನ್ನದ್ರವ್ಯಗಳು ಬೇಕು, ಜೀವರಾಶಿಗಳಿಗೂ ಬದುಕಬೇಕು ಅಂತಂದರೆ ನೂರ ಎಂಟು ಅನ್ನದ್ರವ್ಯಗಳು ಬೇಕು. ಅಂದರೆ ಒಂದು ಫಲ, ಅದು ನಾವು ಎಲ್ಲಿ ನೂರ ಎಂಟು ಅನ್ನದ್ರವ್ಯಗಳನ್ನು ನಾವಿವತ್ತು ತಿಂತಾ ಇದ್ದೀವಿ, ತಿಂತಾ ಇಲ್ಲ. ಯಾಕೆಂದರೆ ಕೆಮಿಕಲ್ ಫಾರ್ಮಿಂಗ್ನಲ್ಲಿ ಐದರಿಂದ ಒಂಬತ್ತು ಪೋಷಕಾಂಶಗಳನ್ನು ಮಾತ್ರ ನಾವು ಕೊಡ್ತೀವಿ. ಅಂದರೆ ಒಂಬತ್ತು ಒಂಬತ್ತನ್ನೇ ನಾವು ಕೊಟ್ಟಿವಿ ಅಂತಂದರೆ ಇನ್ನು ನೂರ ಅಲ್ಲ ತೊಂಬತ್ತೊಂಬತ್ತು ಪೋಷಕಾಂಶದ ಕೊರತೆ ಆ ಆಹಾರದಲ್ಲಿ ಇರುತ್ತೆ. ಅದನ್ನು ನಾವು ತಿಂತೀವಿ. ಸಾವಯವದಲ್ಲಿ ಬೆಳಿತೀವಿ. ಮೂವತ್ತರಿಂದ ನಲವತ್ತು ಪೋಷಕಾಂಶಗಳನ್ನು ಮಾತ್ರ ಸಾವಯವದಲ್ಲಿ ಕೊಡೋಕ್ಕೆ ಸಾಧ್ಯತೆ ಇದೆ, ಅದ್ರ ಮೇಲೆ ಕೊಡಲ್ಲ. ಆಮೇಲೆ ನಮಗೆ ಇನ್ನು ಅರವತ್ತೆಂಟು ಪೋಷಕಾಂಶದ ಕೊರತೆ ನಮಗೆ ಕಂಡು ಬರುತ್ತೆ. ಅಂಥ ಆಹಾರನ ನಾವು ತಿಂದಾಗ ನಮ್ಮ ದೇಹಕ್ಕೆ ಏನಾಗುತ್ತೆ ಅಂತಂದ್ರೆ, ನಮ್ಮ ದೇಹಕ್ಕೂ ನೂರ ಎಂಟು ಬೇಕಲ್ಲ, ಆವಾಗ ಬರೀ ನಾವು ಒಂಬತ್ತು ತಿಂದಿರ್ತೀವಿ ಕೆಮಿಕಲ್ನಿಂದ, ಅಥವಾ ಸಾವಯವದನ್ನೇ ನಾವು ತಿನ್ನೋಕ್ಕೆ ಒಂದು ಪ್ರಾರಂಭ ಮಾಡಿದ್ವಿ ಅಂತಂದರೆ ಬರೀ ನಲ್ವತ್ತು ತಿಂದಿರ್ತೀವಿ. ಇನ್ನು ಉಳಿದ್ರದ್ದು ಕೊರತೆ ಬರುತ್ತಲ್ಲ, ಆವಾಗ ನಮಗೇನಾಗುತ್ತೆ ಅಂತಂದರೆ ನಾವು ಊಟ ಮಾಡಿದ ತಕ್ಷಣ ನಮಗೊಂದು ಹಸಿವಿನ ಭಾವನೆ ಬರುತ್ತೆ. ಒಂದು ಪೋಷಕಾಂಶದ ಕೊರತೆಯಲ್ಲಿ ಆಗಿರುತ್ತಲ್ಲ ಬಾಡಿಗೆ, ಅದು ಹಸಿವಿನ ರೂಪದಲ್ಲಿ ನನಗೆ ಅದು ಬೇಕು, ಆಹಾರ ಬೇಕು ಅಂತ ಕೇಳುತ್ತೆ. ಆವಾಗ ನಾವೇನು ಮಾಡ್ತೀವಿ, ಊಟ ಆದ್ರೂ ಏನೋ ಒಂದು ಬೇರೆ ತಿಂತೀವಿ, ಕುಡಿತೀವಿ, ಅದು ಅಭ್ಯಾಸ ಆಗೋಗ್ಬಿಡುತ್ತೆ. ಅದಷ್ಟನ್ನು ನಾವು ಮಾಡೋದ್ರಿಂದ ಅದರಲ್ಲೂ ಮತ್ತು ಪರಿಪೂರ್ಣವಾದ ಪೋಷಕಾಂಶ ಕೊಡ್ತಾ ಇಲ್ಲ ನಾವು. ಪೋಷಕಾಂಶದ ಕೊರತೆ ಕಡಿಮೆ ಆಗಿರೋ ಕಾರಣಕ್ಕಾಗಿ ಒಬೆಸಿಟಿ, ಶುಗರು, ಹೃದಯ ರೋಗ, ಕಣ್ಣಿನ ಸಮಸ್ಯೆಗಳು, ಈ ಥರದ ನೂರಾರು ರೋಗಗಳು ಮನುಷ್ಯನಿಗೆ ಆವರಿಸ್ಕೊಂತ ಇದ್ದಾವೆ. ಕಾಡ್ತಾ ಇರೋದಕ್ಕೆ ಕಾರಣ ಏನಂದ್ರೆ ನಾವು ತಿನ್ನೋಂಥ ಆಹಾರನೇ. ಹಾಗಾಗಿ ಒಬ್ಬ ರೈತ ಸುಮಾರು ಒಂದು ಎಂಬತ್ತೇಳು ಪರ್ಸೆಂಟ್ ಇರೋಂಥ ರೈತ ಇವತ್ತು ನಲ್ವತ್ತೇಳು ಪರ್ಸೆಂಟಿಗೆ ಬಂದಿದ್ದಾರೆ. ಅಂದ್ರೆ ಅಷ್ಟು ಜನ ವಲಸೆ ಹೋಗ್ಬಿಟ್ರು ಬೇರೆ ಉದ್ಯೋಗಕ್ಕೆ, ಕೃಷಿ ದುಬಾರಿ ಅಂತೇಳಿ. ಇರೋಂಥ ರೈತರುವೆ ನಾನು ಉಳುಮೆ ಮಾಡಿ ಕೃಷಿ ಮಾಡ್ತಿದ್ದೀನಿ ನನ್ನ ರೈತನಾದ್ರೂ ಪರಿಪೂರ್ಣವಾದಂಥ ಆಹಾರನ ಉತ್ಪಾದನೆ ಮಾಡ್ಕೊಂಡು ನನ್ನ ಕುಟುಂಬಕ್ಕೆ ಅದು ಪರಿಪೂರ್ಣವಾದಂಥ ಪೋಷಕಾಂಶಗಳನ್ನು ಸಪ್ಲೈ ಮಾಡಬೇಕು. ನಾವು ಅದಕ್ಕೂ ತಯಾರಿಲ್ಲ. ನಾವು ತಿನ್ನೋದಕ್ಕೂ ಪರಾವಲಂಬಿಗಳೇ ಆಗೋಗಿದ್ದೀವಿ. ಆ ಪರಾವಲಂಬಿತನ ಹೋಗಬೇಕು. ಹಾಗಾಗಿ ಇವತ್ತು ತಿನ್ನೋದಕ್ಕೆ ಆಹಾರ ಪರಿಪೂರ್ಣವಾಗಿ ಸಿಕ್ತು ಅಂತಂದರೆ ದುಡ್ಡು ಸೆಕೆಂಡ್ರಿ, ಫಸ್ಟ್ ಪ್ರಿಫರೆನ್ಸ್ ಯಾವುದು? ಆಹಾರ.
ಸೆಕೆಂಡ್ ಪ್ರಿಫರೆನ್ಸ್ ಯಾವುದು? ದುಡ್ಡು. ನಮಗೆ ಫಸ್ಟ್ ಪ್ರಿಫರೆನ್ಸ್ ಬೇಕಾಗಿರೋದಕ್ಕೆ ನಾವು ಪ್ರಿಫರೆನ್ಸ್ ಕೊಡಲಿಲ್ಲ ಅಂತಂದರೆ ಇನ್ನೇನು ಕೊಡ್ತೀವಿ ನಾವು? ಹಾಗಾಗಿ ಅದಕ್ಕೆ ನಾನು ಒಬ್ಬ ರೈತನಿಗೆ ನಾನು ಹೇಳೋದು, ಒಬ್ಬ ರೈತ ಪ್ರಾಮಾಣಿಕವಾಗಿ ರೈತ ತನ್ನ ವೃತ್ತಿ ಮಾಡೋದಾದರೆ ತನ್ನ ಕುಟುಂಬಕ್ಕೆ ಬೇಕಾದಂಥ ಪರಿಪೂರ್ಣವಾದಂಥ ಆಹಾರನ ಭದ್ರತೆ ಮಾಡ್ಕೋಬೇಕು. ಆ ಭದ್ರತೆ ಸಿಕ್ತು ಅಂತಂದಾಗ ತನ್ನಿಚ್ಚಿ ತಾನೇ ಸೆಕೆಂಡ್ರಿ ಇನ್ಕಮ್ ಸ್ಟಾರ್ಟ್ ಆಗುತ್ತೆ. ಏನೂ ಇಲ್ಲ ಇವತ್ತು, ಉತ್ಪಾದನೆ ಇಲ್ಲ, ನನಗೆ ಹಣನೇ ಇಲ್ಲ ಅನ್ನೋ ಕುತ್ಕೊಂಡು ಯೋಚನೆ ಮಾಡೋಂಥ ಒಬ್ಬ ರೈತನಿಗೆ ಎಂಟರಿಂದ ಹತ್ತು ಲಕ್ಷ ರೂಪಾಯಿ ವರ್ಷಕ್ಕೆ ವರಮಾನ ಬರೋಕ್ಕೆ ಸ್ಟಾರ್ಟ್ ಆದರೆ ಅದು ಸಾಲದ? ಮತ್ತೆ ಅವನಿಗೆ ಬೇಕಾದಂಥ ಆಹಾರ, ಪೂ ಪರಿಪೂರ್ಣವಾದಂಥ ಆಹಾರ ಮನೆಗೆ ಬಂದು ಬಿದ್ದುಬಿಡುತ್ತೆ ವರ್ಷಕ್ಕಾಗುವಷ್ಟು. ತಿನ್ನಕ್ಕೆ ಯೋಚನೆ ಇಲ್ಲ, ಖರ್ಚು ಮಾಡೋಕ್ಕೆ ದುಡ್ಡಿನ ಯೋಚನೆ ಇಲ್ಲ, ಇಲ್ಲಿ ಮಾಡೋಕ್ಕೆ ಯೋಚನೆ ಮಾಡ್ಬೇಕಷ್ಟೇ. ಇದು ಆಗ್ತಾ ಇಲ್ಲ. ಅಲ್ಪಾವಧಿ ಸಾಲ ತಗೊಂಡು ಅವನೊಂದು ತೋಟ ನಿರ್ಮಾಣ ಮಾಡ್ಕೊಂಡ ಅಂತಂದರೆ ಅವನಿಗೆ ಲೇಬರ್ ಖರ್ಚಿರಲ್ಲ, ಇನ್ನು ಉಳಿದದ್ದು ಗೊಬ್ಬರದ ಖರ್ಚಿರಲ್ಲ, ಔಷಧಿ ಖರ್ಚಿರಲ್ಲ, ಅವನ ಶ್ರಮ ಅಲ್ಲೇ ಹಾಕ್ಬೇಕಷ್ಟೇ. ಒಂದೇ ಒಂದು ದೇಶಿ ಹಸು ಅದ್ರ ಜೊತೆನಲ್ಲಿ ಕಟ್ಕೊಂಡ ಅಂತಂದರೆ ಹಾಲು, ಮೊಸರು, ತುಪ್ಪ ಎಲ್ಲ ಬಂದೋಯ್ತು ಮನೆಗೆ. ಹೊಸ ಸಗಣಿ ಅದನ್ನು ಜೀವಾಮೃತ ಮಾಡಿ ಮಣ್ಣನ್ನು ಪರಿಪೂರ್ಣವಾಗಿ ಸುಸ್ಥಿರತೆಗೆ ತಂದ್ಕೊಂಡ ಅಂತಂದರೆ ಮತ್ತೇನು ಬೇಡ, ಅವಶ್ಯಕತೆಯೇ ಇಲ್ಲ. ಆ ಥರಕ್ಕೆ ಬೆಳ್ಕೊಂಡ ಆಹಾರ ಬೆಳೆಗಳು, ಆರ್ಥಿಕ ಬೆಳೆಗಳು, ನಾಲ್ಕೈದು ನಾಲ್ಕೈದು ಆಹಾರ ಬೆಳೆಗಳನ್ನು ಬೆಳ್ಕೋಬೋದು, ನಾಲ್ಕೈದು ಆರ್ಥಿಕ ಬೆಳೆಗಳನ್ನು ಬೆಳ್ಕೋಬೋದು. ಒಟ್ಟು ಎಂಟರಿಂದ ಹತ್ತು ಬೆಳೆಗಳನ್ನು ಕಂಪೋಸ್ ಮಾಡ್ಬೋದು ಅಲ್ಲಿ ಒಂದು ಎಕರೆ ಪ್ರದೇಶದಲ್ಲಿ. ಒಟ್ಟು ಈ ಕೃಷಿ ಕ್ಷೇತ್ರನ ದುರ್ಬಲಗೊಳಿಸ್ಬೇಕು ಅಂತ ಪಾಶ್ಚಿಮಾತ್ಯರಿಗಿತ್ತು, ಭಾರತದ ಕೃಷಿ ಸಂಸ್ಕೃತಿನ ದುರ್ಬಲಗೊಳಿಸ್ಬೇಕು ಅಂತ. ಹೆಂಗೆ ಮಾಡಬೇಕು ಎಲ್ಲ ಆಲೋಚನೆ ಮಾಡಿದರು. ಅದಕ್ಕೆ ಅವಲ್ಲಿ ಅಲ್ಲಿದ್ದಂಥ ಸೈಂಟಿಸ್ಟೇ ಮಾ ಅವಕಾಶ ಮಾಡಿಕೊಡ್ಲಿಲ್ಲ. ಸರ್ ಓವರ್ಡ್ ಬರ್ತಾನೆ, ಸರ್ ವಿಲಿಯಂ ಬರ್ತಾನೆ, ಈ ಥರದ ನೂರಾರು ಜನ ಸೈಂಟಿಸ್ಟ್ಗಳು ಭಾರತಕ್ಕೆ ಬಂದು ಅಧ್ಯಯನ ಮಾಡಿ ಅದು ಸುಸ್ಥಿರವಾಗಿದೆ ಕೃಷಿ, ಅದನ್ನು ನಾವು ಅನುಸರಿಸ್ಬೇಕು ಅಂತ ಅವರು ಹೇಳ್ತಾರೆ. ಅವರು ಸಹಕಾರಿ ನೀತಿ ತಂದು ಒಂದು ಸಹಕಾರಿ ಸಂಘಗಳನ್ನು ಮಾಡಿದರು. ಅಲ್ಲಿಂದ ಸರ್ಕಾರದಿಂದ ಲೋನ್ ಕೊಡಕ್ಕೆ ಪ್ರಾರಂಭ ಮಾಡಿದರು. ಲೋನ್ ಕೊಡಕ್ಕೆ ಪ್ರಾರಂಭ ಯಾವಾಗ ಮಾಡಿದರು, ಲೋನ್ ಸಿಕ್ತು ಅಂದ ತಕ್ಷಣ ರೈತರು ಏನು ಮಾಡಿದ್ರು, ಅವಾಗ ದುಡ್ಡಿಗೆ ಆದ್ಯತೆ ಕೊಟ್ಟಿರಲಿಲ್ಲ. ದುಡ್ಡಿಲ್ಲ ಅನ್ನೋ ಕಾರಣಕ್ಕಾಗೋ ಅಥವಾ ಮನೆ ಮಗ ಮನೆಯಲ್ಲೇ ಇರಲಿ ಅನ್ನೋ ಕಾರಣಕ್ಕಾಗೋ ಮನೆ ಮಕ್ಕಳನ್ನ ಹೊರಗಡೆ ಕಳಿಸ್ತಿರ್ಲಿಲ್ಲ. ಆವಾಗ ಹಂತಂತವಾಗಿ ಅವರನ್ನ ವ್ಯವಹಾರಕ್ಕೆ ಮತ್ತು ವಿದ್ಯಾಭ್ಯಾಸಕ್ಕೆ ಮತ್ತು ಉದ್ಯೋಗಕ್ಕೆ ಹೊರಗಡೆ ಕಳ್ಸಕ್ಕೆ ಸ್ಟಾರ್ಟ್ ಮಾಡಿದರು. ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ವಿವಿಧೋದ್ದೇಶ ಸಹಕಾರಿ ಸಂಘಗಳು ಎರಡನೇ ಹಂತದಲ್ಲಿ ಸ್ಟಾರ್ಟ್ ಮಾಡಿದರು. ಅಲ್ಲಿ ಅವಾಗ ಏನು ಮಾಡಿದರು, ಉಪಕರಣಗಳನ್ನು ಕೊಡ್ಸಕ್ಕೆ ನಿಂತ್ಕೊಂಡ್ರು. ಬೇಸಾಯದ ಉಪಕರಣಗಳನ್ನೆಲ್ಲ ಕೊಡಕ್ಕೆ ಸ್ಟಾರ್ಟ್ ಮಾಡಿದರು. ಆವಾಗಲೇ ಇಂಡಿಯಾಕ್ಕೆ ಕಬ್ಬುಣ್ಣೆಗಳು ಬಂದದ್ದು. ಕಬ್ಬುಣ್ಣೆಗಳು ಯಾವಾಗ ಭಾರತಕ್ಕೆ ಬಂತು ಅಲ್ಲಿಂದ ಅವನತಿ ಸ್ಟಾರ್ಟ್ ಆಗ್ತಾ ಹೋಯ್ತು. ಅವ್ರಿಗೆ ಗೊತ್ತಿತ್ತು ಕೃಷಿನ ಹೆಂಗೆ ಇದು ಮಾಡ್ಬೋದು, ಡಿಸ್ಟರ್ಬ್ ಮಾಡ್ಬೋದು ಅಂತ ಗೊತ್ತಿತ್ತು. ಅದಕ್ಕೆ ಏನೇನು ಡಿಸ್ಟರ್ಬ್ ಮಾಡ್ಬೋದು ಅಂತ ಸೈಂಟಿಸ್ಟ್ಗಳು ಕೊಟ್ಟಿದ್ರಲ್ಲ, ಆ ವರದಿ ಪ್ರಕಾರಕ್ಕೆ ಇಂಪ್ಲಿಮೆಂಟ್ ಇವನ್ನ ಇಲ್ಲಿ ಇಂಪ್ಲಿಮೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಅಲ್ಲಿಂದ ಸ್ಟಾರ್ಟ್ ಆಯಿತು. ಆಮೇಲೆ ಕೆಮಿಕಲ್ ಕಳಿಸ್ಕೊಟ್ರು ಅರವತ್ತೆರಡರಲ್ಲಿ, ಅರವತ್ತೆರಡು ಅರವತ್ತ್ಮೂರರಲ್ಲಿ. ಹಾಗಾಗಿ ಒಂದು ಹಂತ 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 ಹಂತವಾಗಿ ಇವತ್ತು ಪರಿಪೂರ್ಣವಾಗಿ ಬರ್ಬಾದಾಗೋಗ್ಬಿಟ್ಟಿದೆ. ಅದೇ ಅದಕ್ಕೆ natural farming ಒಂದೇ ರೆಮಿಡಿ. ಸುಭಾಷ್ ಪಾಳೇಕರ್ ಹೇಳಿರೋದು ಮತ್ತು ಪೊಕೋಕೋ ಹೇಳಿದಾರಲ್ಲ ಆ ಮೆಥಡ್ಡು. ಕಾಲಿಕವಾಗಿ ಈಗ ಮಳೆ ಬರ್ತಾ ಇದೆಯಲ್ಲ, ವಾರಕ್ಕೊಂದು ಸೈಕ್ಲೋನು, ಈಗ ಮೋ ಮೋಡ ಸ್ಫೋಟ ಆಗ್ತಾ ಇದೆಯಲ್ಲ, ನಾನು ಅದನ್ನು ಕಳೆದ ಎರಡು ಮೂರು ವರ್ಷದಿಂದ ಹೇಳ್ತಾ ಇದ್ದೆ. ಇವತ್ತು ಸಮುದ್ರದ ಮೇಲ್ಮೈ ಬಿಸಿ ಆಗ್ತಾ ಇದೆ, ವಾತಾವರಣ ಬಿಸಿ ಗಾಳಿ ಆಗ್ತಾ ಗಾಳಿ ಬಿಸಿ ವಾತಾವರಣ ಆಗ್ತಾ ಇರೋದ್ರಿಂದ ಭೂಮಿ ಮೇಲಿರೋಂಥ ಎಲ್ಲ ಸರೋವರದ, ನದಿಯ, ಕೆರೆಯ ಎಲ್ಲ ನೀರುಗಳು ಬೇಗ ಬೇಗ ಎವಾಪರೇಟ್ ಆಗ್ತಾ ಇದೆ. ನೀರಿನ ಸಾಂದ್ರತೆ ವಾತಾವರಣದಲ್ಲಿ ಹೆಚ್ಚಾಗ್ತಾ ಇದೆ. ಅದು ಹೆಚ್ಚಾಗಿದ್ದು ಏನು ಮಾಡುತ್ತೆ ಅಂತಂದರೆ, ಗಾಳಿ ಬಂದಾಗ ಸಮುದ್ರದ ಬಿಸಿ ಗಾಳಿ ಬಂದ್ಬಿಡುತ್ತಲ್ಲ ವಾತಾವರಣಕ್ಕೆ ಮೇಲ್ಗಡೆಗೆ, ಅಲ್ಲಿ ತಂಪಿನ ವಾತಾವರಣ ಇರುತ್ತಲ್ಲ, ಅದು ಚಲನೆ ಆಗಬೇಕು. ನೈಋತ್ಯ ಮಾರುತಗಳು ಬಂದು ಅಂದ ತಕ್ಷಣ ಅದು ಚಲನೆ ಆಗಬೇಕು. ಭಾರ ಯಾವಾಗ ಅಲ್ಲಿ ನೀರಿನ ಸಾಂದ್ರತೆ ಹೆಚ್ಚಿದ್ದು ಮೋಡಗಳು ಭಾರವಾಗಿದ್ದು, ಅವಾಗ ಬಿಸಿ ಗಾಳಿ ಬಂದ ತಕ್ಷಣ ಆ ತಂಪಿನ ವಾತಾವರಣದಿಂದ ಮುಂದಕ್ಕೆ ಮೂವ್ ಆಗಿ ಸಮಾನಾಂತರವಾಗಿ ಮಳೆ ಹರಿದು ಹೋಗ್ತಾ ಇತ್ತು ಎಲ್ಲ ಕಡೆಗೆ. ಅದು ಹೋಗ್ತಲೇ ಭಾರ ಆದ ತಕ್ಷಣ ಅಲ್ಲೇನೆ ಬಿದ್ದು ಬಿಡೋದು. ಮೆಗಾ ಸ್ಫೋಟ ಅಂತ ಈಗ ಏನಾಗ್ತಾ ಇದ್ದಾವೆ, ಅಲ್ಲೇ ಕುಸ್ತು ಬಿಡುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಮೇಜರಾಗಿ ಅದೇ ಆಗೋದಿನ್ನ. ಸಾವಯವಕ್ಕೋ ಅಥವಾ ಸಹಜ ಕೃಷಿಗೋ ಅಥವಾ ನೈಸರ್ಗಿಕಕ್ಕೋ ನಾನು ಬರಬೇಕು ಅಂತಂದರೆ ಮಣ್ಣಿನ ಮೇಜರಾಗಿ ಮಣ್ಣನ್ನು ಮುಚ್ಚಿಗೆ ಮಾಡಬೇಕು, ಒಂದು ಪರ್ಯಾವರಣ ನಿರ್ಮಾಣ ಮಾಡಬೇಕು ಮಣ್ಣಲ್ಲಿ. ಅದ್ರ ಜೊತೆ ಜೊತೆನಲ್ಲೇ ಜೀವಾಣುಗಳನ್ನು ರೀಫಿಲ್ ಮಾಡಬೇಕು. ಆಹಾರನ ಒದಗಿಸೋಂಥ ಜೀವಾಣುಗಳೇನಿದ್ದು ಮಣ್ಣಲ್ಲಿ ಒಂದಡಿ ಪ್ರದೇಶದಲ್ಲಿ ನಾನ್ನೂರಿಂದ ಎಂಟುನೂರು ಕೋಟಿ ಮೈಕ್ರೋಬ್ಸ್ಗಳಿದ್ವಲ್ಲ, ಆ ಮೈಕ್ರೋಬ್ಸ್ಗಳನ್ನು ರೀಫಿಲ್ ಮಾಡಬೇಕು. ರೀಫಿಲ್ ಮಾಡೋಕೆ ಅವೆಲ್ಲಿಂದ ಸಿಗ್ತವೆ ಅಂದರೆ ಅದು ದೇಶೀಯ ಹಸುವಿನ ಸಗಣಿನಲ್ಲಿ ಮಾತ್ರ ಸಿಗೋದು. ಹತ್ತು ಕೆ ಜಿ ಸಗಣಿನಲ್ಲಿರೋ ಮೈಕ್ರೋಬ್ಸ್ಗಳನ್ನು ಮಲ್ಟಿಫೈ ಮಾಡಿ ಸೆವೆನ್ ಡೇಸ್ಗೆ ಅದು ಅಗಣಿತವಾದಂಥ ಮೈಕ್ರೋಬ್ಸ್ಗಳು ಸೃಷ್ಟಿಯಾಗ್ತವೆ. ಅದನ್ನು ಒಂದು ಎಕರೆ ಪ್ರದೇಶಕ್ಕೆ ಚೆಲ್ತಾ ಹೋದರೆ ಆ ಮಣ್ಣಿನಲ್ಲಿ ಒಂದೇ ಸರಿ ಚೆಲ್ಬಿಡ್ಬೋದು. ನಮಗೆ ಒಂದು ಅಡಿ ಪ್ರದೇಶದಲ್ಲಿ ಎಷ್ಟು ಸೂಕ್ಷ್ಮಾಣು ಜೀವಿಗಳು ಬೇಕೋ ಅಷ್ಟನ್ನು ನಾವು ತುಂಬಿಡ್ಬೋದು. ಆದರೆ ಅದಕ್ಕೆ ಆಹಾರ ಬೇಕಲ್ಲ, ಅಲ್ಲಿ ಆಹಾರ ಎಲ್ಲಿಂದ ಸಿಗುತ್ತೆ ಅಂತಂದರೆ ಅವಕ್ಕೆ ಅವು ಎಲ್ಲವೂ ಕಾರ್ಬೋಹೈಡ್ರೇಟ್ನೇ ತಿನ್ನೋದು. ಹಾಗಾಗಿ ನಾನು ಹತ್ತು ಕೆ ಜಿನಲ್ಲಿರೋ ಜೀವಾಣುಗಳನ್ನು ಸ್ಪ್ರೆಡ್ ಮಾಡಿದರೆ ಆ ಒಂದು ಎಕರೆ ಪ್ರದೇಶದಲ್ಲಿರೋಂಥ ಗ್ಲೂಕೋಸ್ ಅಂಶ, ಅಂದರೆ ಮಣ್ಣು ದ್ವಿತೀಯ ಸಂಶ್ಲೇಷಣೆ ಕ್ರಿಯಾ ಹಂತದಲ್ಲಿ ಅಲ್ಲಿ ಬೆಳೆಯುವಂಥ ಸಸ್ಯ ಪ್ರಭೇದಗಳು ಕಾರ್ಬೋಹೈಡ್ರೇಟ್ ಉತ್ಪತ್ತಿ ಮಾಡಿ ಅವು ಅರುವತ್ತು ಪರ್ಸೆಂಟ್ ತಿಂದು ಇನ್ನು ಮಣ್ಣಿಗೆ ನಲ್ವತ್ತು ಪರ್ಸೆಂಟನ್ನು ಸ್ಪ್ರೆಡ್ ಮಾಡ್ತವೆ ಬೇರಿನ ಮೂಲಕವಾಗಿ. ಅದನ್ನು ತಿಂದು ಅವು ಅಷ್ಟು ಬದುಕ್ತಾ ಇರ್ತವೆ. ಡೈವರ್ಸಿಟಿ ಹಂತಂತವಾಗಿ ಹಂತಂತವಾಗಿ ಹೆಚ್ಚಾಗ್ತಾ ಹೋಗುತ್ತೆ. ಆವಾಗ ನಾವು ಪ್ರತಿ ತಿಂಗಳಿಗೆ ಒಂದ್ಸರಿ ಜೀವಾಣುಗಳನ್ನು ಸೇರಿಸ್ತಾ ಸೇರಿಸ್ತಾ ಹೋದಾಗ ಅವು ಪ್ರಮಾಣನೂ ಹೆಚ್ಚಾಗ್ತಾ ಹೋಗ್ತವೆ. ಹೆಚ್ಚಾಗ್ತಾ ಹೋದಂಗೆ ಮೂರು ವರ್ಷದ ಒಳಗಡೆಗೆ ಆ ಒಂದು ಎಕರೆ ಪ್ರದೇಶದಲ್ಲಿ ಎಷ್ಟು ಡೈವರ್ಸಿಟಿ ಕ್ರಿಯೇಟ್ ಆಗಿರಬೇಕು ಅಷ್ಟು ಡೈವರ್ಸಿಟಿ ಕ್ರಿಯೇಟ್ ಆಗಿ ಹೋಗ್ಬಿಡುತ್ತೆ. ಆ ಮುಚ್ಚಿಗೆ ಮಾಡಿದಾಗ, ಸ್ಟ್ರಾ ಮಲ್ಚಿಂಗ್ ಮಾಡಿದಾಗ, ಆ ಸ್ಟ್ರಾ ಮಲ್ಚಿಂಗ್ ಮಾಡಿದಾಗ ಆ ಮುಚ್ಚಿಗೆನಲ್ಲಿರೋಂಥ ಕಚ್ಚಾ ವಸ್ತು ಡಿಕಂಪೋಸ್ ಆಗುವಾಗ ಅದರಲ್ಲಿರೋಂಥ ಸಕ್ಕರೆ ಅಂಶನೂ ಮಣ್ಣಿಗೆ ಸೇರಿಸುತ್ತೆ, ಪೋಷಕಾಂಶಗಳನ್ನು ಮಣ್ಣಿಗೆ ಸೇರಿಸುತ್ತೆ, ಬಯೋಮಾಸ್ ಕ್ರಿಯೇಟ್ ಮಾಡುತ್ತೆ. ಆವಾಗ ಮಣ್ಣು ಕ್ಲೈಮೇಟು ಹಂತಂತವಾಗಿ ಹಂತಂತವಾಗಿ ಚೇಂಜ್ ಆಗುತ್ತೆ. ಅದು ಮೂರು ವರ್ಷ ನಾವು ರೆಗ್ಯುಲರಾಗಿ ಮಾಡಿಬಿಟ್ಟಿವಿ ಅಂದರೆ ಮಣ್ಣು ಪರಿಪೂರ್ಣವಾಗಿ ಬದಲಾವಣೆ ಆಗುತ್ತೆ. ಪರಿವರ್ತನೆ ಆದಂಥ ಮಣ್ಣಲ್ಲಿ ಏನಾದ್ರು ಬೆಳ್ಕೋಬಹುದು, ಅವಾಗ ಪರಿಪೂರ್ಣತೆ ಸಿಗುತ್ತೆ.
ಎಷ್ಟು ಸರಿ ಸಾಯಿಲ್ ಟೆಸ್ಟ್ ಮಾಡ್ಬೇಕಾಗತ್ತೆ ಈ ಮಧ್ಯೆ?
ಸಾಯಿಲ್ ಟೆಸ್ಟ್ ಮಾಡಿಸೋ ಅವಶ್ಯಕತೆ ಇಲ್ಲ. ಒಂದು ಉದಾಹರಣೆಗೆ ನಮ್ಮಲ್ಲಿ ಡೈವರ್ಸಿಟಿ ಕ್ರಿಯೇಟ್ ಆಗ್ತಾ ಇದೆ ಅಂದರೆ ಮಣ್ಣು ಜೀವಂತಿಕೆ ಪಡೀತಾ ಇದೆ ಅಂತ. ಮಣ್ಣಲ್ಲಿ ಅತಿ ಹೆಚ್ಚಾದಂಥ ರಂಧ್ರಗಳು ನಿರ್ಮಾಣ ಆಗ್ತಾ ಇದ್ದಾವೆ ಅಂತಂದರೆ ಅಲ್ಲಿ ಸ ಜೀವ ಪ್ರಭೇದಗಳು ಹೆಚ್ಚಾಗ್ತಾ ಇದ್ದಾವೆ ಅಂತ ನಾವು ಮಾಡ್ಕೋಬೇಕು, ತಿಳ್ಕೋಬೇಕು. ಹಾಗಾಗಿ ಮಣ್ಣನ್ನು ನಾವು ಯಾಕೆ ಟೆಸ್ಟ್ ಮಾಡಿಸ್ಬೇಕು ಅಂತಂದರೆ ಒಂದು ದಾಖಲೆ ಇಡಬೇಕಲ್ಲ. ನಾವು ಕೆಮಿಕಲ್ ಫಾರ್ಮಿಂಗ್ ಮೆಥಡ್ಗೂ ನಮ್ಮ ಸಾವಯವಕ್ಕೂ ಏನು ಬದಲಾವಣೆ ಆಯಿತು ಅಂತ ತೋರಿಸ್ಬೇಕಲ್ಲ. ಆ ಸತ್ತಂಥ ಮಣ್ಣನ್ನು ಹೆಂಗೆ ಜೀವಂತಗೊಳಿಸ್ತೀವಿ ಅನ್ನೋದಕ್ಕೆ ಒಂದು ಮೆಥಡ್ಡು ಪ್ರೂಫ್ಗಾಗಿ ನಾವು ಮಾಡ್ಕೋಬೇಕು. ಅದನ್ನು ನಾನು ಮೂರು ವರ್ಷಕ್ಕೊಂದ್ಸರಿ ಮಾಡಿಸಿದ್ದೆ ಅದನ್ನು. ಚಂದ್ರಶೇಖರ್ ನಾರಾಯಣಪುರ ಅಂತ ಕೃಷಿ ನಿವಾಸ ಅಂತೇಳಿ ಮೂಗ್ತಿಹಳ್ಳಿಯಿಂದ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ, ಚಿಕ್ಕಮಗಳೂರಿಗೆ ಒಂದು ನಾಲ್ಕೂವರೆ ಕಿಲೋಮೀಟ್ರ್ ಆಗುತ್ತೆ.